ಬಾಗೇಪಲ್ಲಿ ಪಟ್ಟಣದ ಅಂಬೇಡ್ಕರ್ ನಗರದಲ್ಲಿ ಆಯೋಜಿಸಿದ್ದ ಎಸ್ಸಿಪಿ ಮತ್ತು ಟಿಎಸ್ಪಿ ಯೋಜನೆಗಳ ಅನುದಾನ ಬಳಕೆ ಬಗ್ಗೆ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶ ಮಂಜುನಾಥ್ ಚಾರಿ, ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗೆ ಬದ್ಧತೆ ಅಗತ್ಯ. ಅದನ್ನ ಶಿಕ್ಷಣದ ಮೂಲಕವೇ ತೊಡೆದು ಹಾಕಲು ಸಾಧ್ಯ. ಮಕ್ಕಳು ಬೆಳೆಯುವ ಪರಿಸರ ಉತ್ತಮವಾಗಿರಬೇಕು. ಇದರಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯವಾಗುತ್ತದೆ ಎಂದರು.
ಒಳ್ಳೆ ಏನು ಕೊಡ್ತೀರಾ ಆಹಾರ, ಒಳ್ಳೆ ಆಹಾರ ಕೊಡಿ, ಮತ್ತೆ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ಕೊಡಿ. ಅವರು ಅವರ ಒಂದು ಕಾಲ್ ಮೇಲೆ ನಿಂತ್ಕೊಳ್ಳೋ ತನಕ ಅವ್ರನ್ನ ಯಾವುದೇ ರೀತಿ ಮದುವೆ ಮಾಡಬೇಡಿ ಚಿಕ್ಕ ವಯಸ್ಸಲ್ಲಿ, ಮತ್ತೆ ಯಾವುದೇ ಕೆಲಸಗಳಲ್ಲಿ ಹಾಕೊಳಕ್ ಹೋಗ್ಬೇಡಿ. ನೋಡಿ, ಎಲ್ಲ ಪುಟ್ಟ ಪುಟ್ಟ ಮಕ್ಕಳುಗಳೆಲ್ಲ ಕಾಣಿಸ್ತಾರೆ. ಈ ಒಂದು ಪುಟ್ಟ ಕೊಠಡಿಲಿ ಎಷ್ಟು ಜನಸಂಖ್ಯೆ ಇದೆ, ಇಷ್ಟು ಜನಸಂಖ್ಯೆಯಲ್ಲಿ ಅಷ್ಟು ಜನಸಂಖ್ಯೆ ಒಂದು ಅಧಿಕಾರಿ ಆದ್ರೆ, ಒಂದು ಅವರ ಒಂದು ಜೀವನವನ್ನ ಚೆನ್ನಾಗಿ ಕಣ್ ಕಂಡ್ಕೊಂಡ್ರೆ ನೀವೆಲ್ಲ ಖುಷಿಯಾಗಿರ್ತೀರಲ್ಲ. ನಿಮ್ಮ ಮಕ್ಕಳು ನಿಮ್ಮ ಏರಿಯಾದಲ್ಲೇ ನಿಮ್ ಥರನೇ ಬಡವರಾಗಿ ಹೋಗ್ಬೇಕಾ? ಅವರು ಒಳ್ಳೆ ಬಿಲ್ಡಿಂಗ್ ಕಟ್ಬೇಕಲ್ಲ, ಸೈಟ್ ತಗೋಬೇಕಲ್ವಾ, ಅವರು ಜನ ಜೊತೆ ಬೆರಿಬೇಕಲ್ವಾ? ಅದು ಆಗ್ಬೇಕು ಅಂದ್ರೆ ನೀವುಗಳೇನ್ ಮಾಡ್ಬೇಕು, ನಿಮ್ಮ ಮಕ್ಕಳಿಗೆ ಓದಿಸ್ಬೇಕು. ಚಿಕ್ಕ ವಯಸ್ಸಿಗೆ ಮದುವೆ ಮಾಡಬಾರ್ದು, ಮತ್ತೆ ಕೂಲಿ ಕೆಲ್ಸಕ್ಕೆ ಪಗಾರ ಸಿಗ್ತದೆ ಅಂತ ಹಾಕಕ್ ಹೋಗ್ಬಾರ್ದು. ಮಾಡ್ತೀರಾ? ಅದೆಲ್ಲ ಮಾಡ್ಬಾರ್ದಲ್ಲ. ಅದನ್ನ ಒಂದು ಕನ್ಸು ಇಟ್ಕೊಳ್ಳಿ, ಗುರಿ ಇಟ್ಕೊಳ್ಳಿ. ಈ ಚಿಕ್ಕ ಕಂದಮ್ಮಗಳ ಒಂದು ನೋಡ್ಕೊಂಡು ಅವ್ರಿಗೆ ಒಂದು ಓದೋದಿಕ್ಕೆ ಒಂದು ಆತ್ಮಸ್ಥೈರ್ಯ ಕೊಡಿ.
ಹಿರಿಯ ವಕೀಲ ಫಯಾಜ್ ಬಾಷಾ ಮಾತನಾಡಿ, ಈಗಿನ ಸಂವಿಧಾನಬದ್ಧ ಪ್ರಜಾಪ್ರಭುತ್ವದಲ್ಲಿ ತಳ ಸಮುದಾಯಗಳ ಸರ್ವತೋಮುಖ ಅಭಿವೃದ್ಧಿಗೆ ಸರ್ಕಾರಗಳು ಹತ್ತಾರು ಯೋಜನೆ ರೂಪಿಸಿವೆ. ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಪೋಷಕರು ತಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸಲು ಮುಂದಾಗಬೇಕು. ಶಿಕ್ಷಣದಿಂದ ಬದಲಾವಣೆ ಸಾಧ್ಯ ಎಂದು ಈಗಾಗಲೇ ಸಾಬೀತಾಗಿದೆ. ಹಾಗಾಗಿ ಆ ಶಿಕ್ಷಣ ಕೊಡಿಸಲು ಸರ್ಕಾರದ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಇನ್ನು ಇದೇ ವೇಳೆ ಕಾರ್ಮಿಕ ಇಲಾಖೆಯಿಂದ ಪ್ರೌಢಶಾಲೆ ಹಾಗೂ ಕಾಲೇಜು ಮಕ್ಕಳಿಗೆ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು. Ganesh R, C T V news, Bagepalli.